ಕೃಷಿ ಚಟುವಟಿಕೆಗಳಿಗೆ ನದಿ ನೀರು ಬಳಸದಂತೆ ಜಿಲ್ಲಾಡಳಿತ ಇತ್ತೀಚೆಗೆ ಹೊರಡಿಸಿರುವ ಸುತ್ತೋಲೆಗೆ ವಿರೋಧ ವ್ಯಕ್ತಪಡಿಸಿರುವ ಕೊಡಗು ಜಿಲ್ಲಾ ಬಹುಜನ ಸಮಾಜ ಪಕ್ಷ ಕೂಡಲೇ ಆದೇಶವನ್ನು ಹಿಂಪಡೆಯುವಂತೆ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಕ್ಷದ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್, ಕೊಡಗಿನ ಆರ್ಥಿಕತೆಯು ಕಾಫಿ ಕೃಷಿಯನ್ನೇ ಅವಲಂಬಿಸಿದ್ದು, ವರ್ಷಕ್ಕೊಮ್ಮೆ ಕಾಫಿ ಗಿಡಗಳಿಗೆ ನೀರು ಹಾಯಿಸಬೇಕಾಗುತ್ತದೆ. ಸೂಕ್ತ ಸಮಯದಲ್ಲಿ ನೀರು ಒದಗಿಸದಿದ್ದರೆ ಮುಂದಿನ ವರ್ಷದ ಫಸಲಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿ ಆರ್ಥಿಕತೆಯೇ ಬುಡಮೇಲಾಗಲಿದೆ. ಇದರಿಂದ ಬೆಳೆಗಾರರು ಮಾತ್ರವಲ್ಲ, ಕಾರ್ಮಿಕ ವರ್ಗವೂ ಸಮಸ್ಯೆಗೆ ಸಿಲುಕಲಿದೆ. ಮಾರ್ಚ್ನಲ್ಲಿ ಮಳೆಯಾಗದಿದ್ದರೆ ನೀರಾವರಿ ಮೂಲಕ ಗಿಡಗಳನ್ನು ರಕ್ಷಿಸಿಕೊಳ್ಳಬೇಕಿದ್ದು, ಬೆಳೆಗಾರರ ಸಂಕಷ್ಟ ಅರಿತು ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷೆ ಹಾಜಿ ರಾಬಿ, ನಗರಾಧ್ಯಕ್ಷ ಪ್ರದೀಶ್, ನಗರ ಉಪಾಧ್ಯಕ್ಷೆ ರೋಹಿಣಿ ಉಪಸ್ಥಿತರಿದ್ದರು.
ಕೊಡಗಿನಲ್ಲಿ ಹೊಳೆಗಳಿಗೆ ಪಂಪನ್ನು ಅಳವಡಿಸಬಾರ್ದು ಅನ್ನೋಂಥ ಒಂದು ಇದನ್ನ ಆರ್ಡರ್ನ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಪ್ರೆಸ್ ಮೀಟನ್ನು ಮಾಡ್ತಾ ಇರೋದು. ಆದರೆ ಒಂದು ಇವತ್ತು ಯಾವ ಥರ ಆಗಿದೆ ಅಂದರೆ, ಕೊಡಗಿನಲ್ಲಿ ಮಳೆ ಇಲ್ಲ, ಬರಗಾಲ ಥರದಲ್ಲಿ ಇದೆ ಪರಿಸ್ಥಿತಿ, ಬೀಳ್ತಾ ಇಲ್ಲ. ಕೊಡಗು ಇಂಡಸ್ಟ್ರಿಯಲ್ ಏರಿಯಾನೂ ಅಲ್ಲ, ಇಲ್ಲಿ ಕೃಷಿ ನಡೆಯುವಂಥದ್ದು ಅಷ್ಟೇ ಕೊಡಗಿನಲ್ಲಿ. ಆದರೆ ಇವತ್ತು ಏಕಾಏಕಿ ನೋಡಿ, ಗದ್ದೆಗಳು ಕೂಡ ಇವತ್ತು ಮಳೆ ಕರೆಕ್ಟಾಗಿ ಬೀಳ್ದಿರುವಂಥ ಕಾರಣದಿಂದ ಗದ್ದೆಗಳು ಕೂಡ ಸರ್ವನಾಶ ಆಗ್ಬಿಟ್ಟಿದೆ. ಗದ್ದೆಗಳಲ್ಲಿ ಬೆಳೆನೇ ಬೆಳೀತಾ ಇಲ್ಲ, ಎಲ್ಲೂ ಕಾಣ್ತಾನೆ ಇಲ್ಲ. ಈಗಿರೋದು ನಮ್ಮ ಕೊಡಗಿನ ಮೂಲ ನಿವಾಸಿಗಳಿಗೆ, ಇಲ್ಲಿರುವಂಥ ಜನರುಗಳಿಗೆ ಇರುವಂಥದ್ದು ಬರೀ ಒಂದು ತೋಟ ಒಂದೇ ಆಧಾರ. ಪಂಪನ್ನು ಅಳವಡಿಸಬಾರ್ದು ಅಂತ ಆದೇಶ ಮಾಡಿದ್ದಾರೆ ಅಂತಂದ್ರೆ ಮುಂದಿನ ದಿನದಲ್ಲಿ ನಮ್ಮ ಕೊಡಗಿನ ಜನರ ವ್ಯವಸ್ಥೆ ಏನಾಗಬೇಕು ಅನ್ನೋಂಥದ್ದು ಒಂದು. ಅದಾದ ನಂತರ ಇವತ್ತು ನೋಡಿ, ಮಳೆ ಆಗಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಇಯರ್ ಕಾಫಿ ಬೆಳೆನೇ ಇಲ್ಲ, ಭತ್ತ ಅಂತೂ ಇಲ್ಲಕ್ಕೆ ಇಲ್ಲ. ಇನ್ನಿರೋದು ಒಂದೇ ಫಸಲು ಕಾಫಿ. ಆ ಕಾಫಿನೂ ಇಲ್ಲ ಅಂತಂದ್ರೆ ಇಲ್ಲಿ ರೈತರಿಗೂ ಪ್ರಾಬ್ಲಮ್ಮು, ಮತ್ತೆ ಇದನ್ನೇ ನಂಬ್ಕೊಂಡಿರೋಂಥ ಲಕ್ಷಾಂತರ ಜನರು ಕಾರ್ಮಿಕರು, ಅವರು ಕೂಡ ತುಂಬಾ ತೊಂದರೆ ಆಗುವಂತ ಪರಿಸ್ಥಿತಿಗಳು ಕೂಡ ಬರ್ತದೆ. ಹಾಗಾಗಿ ಇವತ್ತು DC ಸಾಹೇಬರು ಆದೇಶ ಮಾಡಿದ್ದಾರೆ, ಅವರು ಸ್ವಂತ ಇದರಿಂದ ಆದೇಶ ಮಾಡಿದಾರೋ ಅಲ್ಲ ಇವತ್ತು ಏನು ಆಳ್ತಾ ಇರುವಂತ ರಾಜ್ಯ ಸರ್ಕಾರದ ಒಂದು ಮಾತಿನ ಮೇಲೆ ಏನಾದ್ರೂ ಇವ್ರು ಕೆಲಸ ಮಾಡಲೇಬೇಕು ಅಂತ ಏನಾದ್ರು ಮಾಡಿದ್ರೆ, ಯಾಕಂತಂದ್ರೆ DC ಸಾಹೇಬರು ತುಂಬಾ ಒಳ್ಳೆಯವರಿದ್ದಾರೆ, ಅವ್ರ ಮೇಲೆ ನಮಗೆ ಒಳ್ಳೆ ಒಂದು ಒಪಿನಿಯನ್ ಇದೆ, ಅವರು ಬಡವ್ರ ಪರವಾಗಿರೋಂಥ ಒಂದು ಒಳ್ಳೆ ಆಫೀಸರು. ನೋಡಿದ್ರೆ ಬಿಸಿಲುಗಳು ಈ ತರ ಇದೆ, ಕೆರೆಗಳು ಎಷ್ಟು ಕೆರೆಗಳು ಮಾಡ್ಕೊಂಡಿದ್ದಾರೆ ಇವತ್ತು. 2 ಎಕರೆ 1 ಎಕರೆ ಇರೋರಿಗೆ ಗದ್ದೆನೇ ಇರಲ್ಲ, ಜಾಗನೇ ಇರಲ್ಲ. ಅವ್ನು 1 ಎಕರೆ ಸ್ಪ್ರಿಂಕ್ಲರ್ ಮಾಡಬೇಕು ಅಂದ್ರೆ ಯಾವ ತರದಲ್ಲಿ ಸ್ಪ್ರಿಂಕ್ಲರ್ ಮಾಡ್ತಾರೆ ಅವರು? ಒಳಗೆ ನೀವು ಹಾಕ್ಬೇಡಿ, ಕಠಿಣ ಕ್ರಮ ಕೈ ತಗೊಳ್ತೀವಿ ಅಂತ ಹೇಳ್ತಾರೆ. ಸೊ ಇದು ಯಾಕೋ ನನಗೆ ಇದು ಸರಿ ಕಾಣ್ತಲ್ಲ. ಹಾಗಾಗಿ ದಯಮಾಡಿ ಮಾನ್ಯ ಅಧಿಕಾರಿಗಳು, DC ಸಾಹೇಬರು ಇದನ್ನು ಹಿಂಪಡಿಬೇಕು, ರೈತರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಹಾಗೇನೆ ಏನು ನಮ್ಮ ಕಾರ್ಮಿಕರಿಗೆ ಪಾಪ ಅವ್ರುಗಳಂತೂ ತುಂಬ ಕಷ್ಟ ಆಗ್ಬಿಡುತ್ತೆ, ಅವರು ಕೂಡ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಮತ್ತೆ ಇನ್ನೊಂದು ವಿಷಯ ಮಾಧ್ಯಮದ ಮಿತ್ರರಿಗೆ ನಾನು ಹೇಳೋದೇನೆಂದ್ರೆ, ಮೊನ್ನೆ ನಾನು ನೋಡಿ ಇಲ್ಲಿ ಎಷ್ಟು